ಹಾಲಕ್ಕಿ ಜನಪದ ಸಂಸ್ಕೃತಿಯ ಜೀವಂತ ನುಡಿಯಾಗಿದ್ದ ಜಾನಪದ ಕೋಗಿಲೆ, ಪದ್ಮಶ್ರೀ ಪುರಸ್ಕೃತೆ ದಿವಂಗತ ಸುಕ್ರಿ ಬೊಮ್ಮುಗೌಡ ಅವರ ಪ್ರಥಮ ಪುಣ್ಯ ಸ್ಮರಣೆಯನ್ನ ಅವರ ಸ್ವಗೃಹದಲ್ಲಿ ಸರಳವಾಗಿ ಆಚರಿಸಲಾಯಿತು.
ಸುಕ್ರಜ್ಜಿ ಕುಟುಂಬಸ್ಥರು, ಅಭಿಮಾನಿಗಳು ಹಾಗೂ ಹಿತೈಷಿಗಳು ಸೇರಿ ಸುಕ್ರಜ್ಜಿ ಭಾವಚಿತ್ರಕ್ಕೆ ಹಾರ ಸಮರ್ಪಿಸಿ ಪೂಜೆ ಸಲ್ಲಿಸುವ ಮೂಲಕ ಗೌರವ ನಮನ ಅರ್ಪಿಸಿದರು. ಕಾರ್ಯಕ್ರಮದಲ್ಲಿ ಮಾತನಾಡಿದ ಜಿಲ್ಲಾ ಹಾಲಕ್ಕಿ ಒಕ್ಕಲಿಗರ ಸಂಘದ ಅಧ್ಯಕ್ಷ ಹಾಗೂ ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತ ಹೆಸರಾಂತ ನಾಟಿ ವೈದ್ಯ ಅವರು, ಒಂದೇ ವರ್ಷದಲ್ಲಿ ನಾವು ಪದ್ಮಶ್ರೀ ದ್ವಯರಾದ ತುಳಸಿಗೌಡ ಮತ್ತು ಸುಕ್ರಿ ಬೊಮ್ಮಗೌಡರನ್ನು ಕಳೆದುಕೊಂಡಿರುವ ನೋವು ಇನ್ನೂ ಹೃದಯದಲ್ಲಿ ಉಳಿದಿದೆ. ಅರಣ್ಯ ಹಕ್ಕುಗಳ ಹೋರಾಟ, ಸಾರಾಯಿ ವಿರೋಧಿ ಚಳುವಳಿ ಹಾಗೂ ಜಾನಪದ ಸಂಸ್ಕೃತಿಯ ಮೂಲಕ ಸುಕ್ರಜ್ಜಿ ಹೃದಯದಲ್ಲಿ ಉಳಿದಿದೆ. ಸುಕ್ರಜ್ಜಿ ಅಂಕೋಲಾ ತಾಲೂಕಿಗೆ ರಾಷ್ಟ್ರಮಟ್ಟದ ಗುರುತನ್ನ ತಂದವರು ಎಂದು ಸ್ಮರಿಸಿದರು. ಪುಗುಡಿ, ತಾರ್ಲೆ ನೃತ್ಯಗಳು ಅವರ ಮೂಲಕ ದೇಶಾದ್ಯಂತ ಪರಿಚಿತವಾಗಿದ್ದು, ಹಾಲಕ್ಕಿ ಸಮುದಾಯವನ್ನ ಪರಿಶಿಷ್ಟ ಪಂಗಡಕ್ಕೆ ಸೇರಿಸಬೇಕೆಂಬ ದಶಕಗಳ ಬೇಡಿಕೆಗೆ ಈ ಹಿರಿಯ ಚೇತನಗಳು ಶಕ್ತಿ ತುಂಬಿದ್ದರಿಂದ ಅವರು ಪದ್ಮಶ್ರೀ ದ್ವಯರ ಹೆಸರನ್ನು ಶಾಶ್ವತವಾಗಿ ಉಳಿಸುವ ನಿಟ್ಟಿನಲ್ಲಿ ಸರ್ಕಾರ ಮತ್ತು ಸಂಘ ಸಂಸ್ಥೆಗಳು ಯೋಜನೆ ರೂಪಿಸಬೇಕೆಂದು ಅವರು ಆಗ್ರಹಿಸಿದರು.
ಇವತ್ತಿಗೆ ಆಗಲಿ ಒಂದು ವರ್ಷ ಆಯಿತು. ಅವರು ನಮ್ಮ ಸಮಾಜದ ಬಹಳ ದೊಡ್ಡ ಚೇತನ. ಹಾಗೆ ನಮ್ಮ ತುಳಸಿಗೌಡರು ಕೂಡ ಒಂದು ವರ್ಷ ಆಯಿತು ಅಗಲಿಕೆಯಾಗಿ. ನಮಗೆ ಬಹಳ ಶೋಕ ಆಗ್ತದೆ. ಯಾಕಂತ ಹೇಳಿದ್ರೆ ಅವರ ಹೋರಾಟ, ನಮ್ಮ ಸುಕ್ರಿಗೌಡರದ್ದು ತುಂಬಾ ದೊಡ್ಡ ಹೋರಾಟ. ನಮ್ಮ ಸರಾಯಿ ಆಂದೋಲನದಲ್ಲಿ ತುಂಬಾ ಹೋರಾಟ ಮಾಡಿದ್ದಾರೆ. ಅರಣ್ಯ ಹಕ್ಕು ಪಡೆಯುವುದರಲ್ಲೂ ಕೂಡ ತುಂಬಾ ಹೋರಾಟ ಮಾಡಿದ್ದಾರೆ. ಹಾಗೆ ನಮ್ದು ಎಸ್ ಟಿ ಸೇರಿಸುವುದರಲ್ಲೂ ಕೂಡ ಅವರು ಹೋರಾಟದಲ್ಲಿ ಭಾಗಿಯಾಗಿಕೊಂಡಿದ್ರು. ಸಮಾಜದಲ್ಲಿ ಕೆಲವೊಂದು ಕಣ್ಮರೆಯಾಗುವಂತ ಒಂದು ಜಾನಪದ ನೃತ್ಯಗಳು, ಪುಗಡೆ ಕುಣಿತ ಅಂತ ಇತ್ತು, ಅದು ಗೊತ್ತೇನೇ ಇಲ್ಲ, ಈಗಲೂ ಅದು ಮರೆತು ಹೋಗ್ಬಿಟ್ಟಿದೆ. ಆ ಇದು ಯಾವ್ದಂದ್ರೆ ತರ್ಲೆ ಕುಣಿತ ಈ ಸುಕ್ರಿಗೌಡರಿಂದ ಅದು ಬಳಕೆಗೆ ಬಂದಿದೆ. ಇಲ್ಲಾಂದ್ರೆ ಸುಕ್ರಿಗೌಡರ ಅದು ಗೊತ್ತಿಲ್ಲ ಆದ್ರೆ ಆ ತರ್ಲೆ ಕುಣಿತ ನಶಿಸಿ ಹೋಗ್ತಾ ಇತ್ತು. ಅದು ಉಳಿಸ್ಕೊಂಡಿದೆ, ಅದು ಬೆಳೆಸ್ಕೊಂಡ್ ಬರ್ಬೇಕು. ಮತ್ತೆ ಅವರ ಒಂದು ಪ್ರಶಸ್ತಿ ಪಡೆದಷ್ಟು ಆ ನಮ್ಮ ಸಮಾಜದವರು ಯಾರೂ ಪಡೆದಿಲ್ಲ. ಮತ್ತೆ ತುಳಸಿಗೌಡರು ಕೂಡ ತುಂಬಾ ಒಳ್ಳೆ ಪ್ರಶಸ್ತಿ ಪಡೆದಿದ್ದಾರೆ. ನಮ್ಮ ಕೇಂದ್ರ ಸರ್ಕಾರದಲ್ಲಿ ಈ ಸಸ್ಯ ಪಾಲನೆಗೆ ಎಷ್ಟು ಗೌರವ ಕೊಟ್ಟು ಅವರಿಗೆ ಪದ್ಮಶ್ರೀ ಕೊಟ್ಟಿದ್ದಾರೆ.
ವಕೀಲ ಹಾಗೂ ಸಾಮಾಜಿಕ ಕಾರ್ಯಕರ್ತ ಉಮೇಶ್ ನಾಯ್ಕ್ ಮಾತನಾಡಿ, ಸಾರಾಯಿ ವಿರೋಧಿ ಹೋರಾಟದಲ್ಲಿ ಸುಕ್ರಜ್ಜಿ ಬೆನ್ನೆಲುಬಾಗಿ ನಿಂತವರು. ಅವರ ಸೇವೆ ಮತ್ತು ಸಾಧನೆಗಳು ಮುಂದಿನ ತಲೆಮಾರಿಗೆ ದಾರಿದೀಪವಾಗಬೇಕು. ತಾಲೂಕಿನ ಸರ್ಕಾರಿ ಕಚೇರಿಗಳಲ್ಲಿಯೂ ಅವರ ಪುಣ್ಯ ಸ್ಮರಣೆ ನಡೆಯಬೇಕಿತ್ತು ಎಂದು ಅಭಿಪ್ರಾಯ ವ್ಯಕ್ತಪಡಿಸಿದರು.
ಸುಕ್ರಜ್ಜಿ ಇವತ್ತು ನಮ್ಮನ್ನೆಲ್ಲ ದೂರ ಹೋಗಿದ್ರು. ಆದ್ರೆ ಅವಳ ನೆನಪು ನಮ್ಗೆ ಸದಾ ಇದೆ. ಆದ್ರೆ ಇವತ್ತು ನಮ್ಮ ಅಂಕೋಲದಲ್ಲಿ ಎಲ್ಲಾ ಕಚೇರಿಗಳಲ್ಲೂ ಸಹ ಅವಳ ಒಂದು ವಾರ್ಷಿಕ ಶ್ರದ್ಧಾಂಜಲಿ ಸಭೆಯನ್ನ ಮಾಡಬೇಕಾಗಿತ್ತು. ಇದ್ದಾಗ ಎಲ್ಲವರೂ ಬರ್ತಿದ್ರು. ಎಲ್ಲ ಆಂಗಲ್ಗಳಲ್ಲಿ ಅವರ ಅವ್ರಿಗೆ ಹಾರ ಹಾಕ್ಬೇಕಾದ್ರೆ, ಕುಡಿ ಇದ್ ಮಾಡ್ಬೇಕಾದ್ರೆ, ಹೆಂಡತಿ ಮಕ್ಕಳಿಗೆ, ಅಕ್ಕಪಕ್ಕದವರಿಗೆಲ್ಲ ಕರ್ಕೊಂಡು ಫೋಟೋ ಹೊಡ್ಸ್ಕೊಂಡು ಹೋಗ್ತಿದ್ರು. ಆದ್ರೆ ಈಗ ಯಾರೂ ಬರುವುದಿಲ್ಲ. ಇದು ನಮ್ಮ ಅಂಕೋಲದ ದುರ್ದೈವ.
ಕಾರ್ಯಕ್ರಮದಲ್ಲಿ ಸಾಮಾಜಿಕ ಕಾರ್ಯಕರ್ತ ಹಾಗೂ ಪ್ರಗತಿಪರ ರೈತ ಮಹೇಶ ಗೌಡ, ಅಂಕೋಲಾ ತಾಲೂಕಾ ಕಾರ್ಯನಿರತ ಪತ್ರಕರ್ತರ ಧ್ವನಿ ಸಂಘದ ಅಧ್ಯಕ್ಷ ಮಾರುತಿ ಹರಿಕಂತ್ರ ಸೇರಿದಂತೆ ಹಲವರು ಮಾತನಾಡಿ ಸುಕ್ರಜ್ಜಿ ಅವರ ಬದುಕು, ಬದ್ಧತೆ, ಹೋರಾಟಗಳನ್ನು ಸ್ಮರಿಸಿದರು. ಪದ್ಮಶ್ರೀ ಪುರಸ್ಕೃತರ ಚಿರಸ್ಮರಣೆಗೆ ಅರ್ಥಪೂರ್ಣ ಕಾರ್ಯಕ್ರಮಗಳು ನಡೆಯಬೇಕು ಹಾಗೂ ಅವರ ಕುಟುಂಬಕ್ಕೆ ಆಸರೆಯಾಗುವ ಯೋಜನೆಗಳು ಕಾರ್ಯಗತಗೊಳ್ಳಬೇಕೆಂದು ಅವರು ಒತ್ತಾಯಿಸಿದರು. ಸುಕ್ರಜ್ಜಿ ಅವರ ಸೊಸೆ ಮಂಗಲಗೌಡ ಉಪಸ್ಥಿತರಿದ್ದು ಕುಟುಂಬದ ಪರವಾಗಿ ಕೃತಜ್ಞತೆ ಸಲ್ಲಿಸಿದರು. ಜಾನಪದ ತಾಯಿಯ ಸರಳ ಬದುಕಿನಂತೆಯೇ ನಡೆದ ಈ ಪ್ರಥಮ ಪುಣ್ಯಸ್ಮರಣೆ ಕಾರ್ಯಕ್ರಮವು ಸುಕ್ರಿಬೊಮ್ಮಗೌಡರ ಜೀವನ ಸಾಧನೆ ಮತ್ತು ಸಮಾಜಮುಖಿ ಹೋರಾಟಗಳನ್ನು ಮತ್ತೊಮ್ಮೆ ನೆನಪಿಸುವ ಅರ್ಥಪೂರ್ಣ ಕ್ಷಣವಾಗಿ ಮೂಡಿಬಂತು. Canara plus news, Ankola.